ನರಭಕ್ಷಕ ಹುಲಿ ದಾಳಿಗೆ ಮತ್ತೊಂದು ಬಲಿ. ಸರಗೂರು ತಾಲೂಕು ಮುಳ್ಳೂರು ಗ್ರಾಮದ ರೈತ ಸಾವು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ತವರು ಜಿಲ್ಲೆಯಲ್ಲಿ ನರಭಕ್ಷಕ ಹುಲಿ ಮತ್ತೊಂದು ಬಲಿ ಪಡೆದಿದೆ. ಗದ್ದೆಯಲ್ಲಿ ಜಾನುವಾರು ಮೇಯಿಸುತ್ತಿದ್ದ ವೇಳೆ ದಾಳಿ ನಡೆಸಿದ ಹುಲಿ ಎಳೆದೊಯ್ಯುವ ವಿಫಲ ಯತ್ನ ನಡೆಸಿದೆ. ಬಡಗಲಪುರದಲ್ಲಿ ನಡೆದ ಘಟನೆ ಮಾಸುವ ಮುನ್ನವೇ ನರಹಂತಕ ಹುಲಿಗೆ ಮುಳ್ಳೂರಿನ ರೈತ ಬಲಿಯಾಗಿದ್ದಾನೆ. ಮುಳ್ಳೂರು ಗ್ರಾಮದ 55 ವರ್ಷದ ರಾಜಶೇಖರ ಮೂರ್ತಿ ವ್ಯಾಘ್ರನ ವಕ್ರದೃಷ್ಟಿಗೆ ಬಲಿಯಾದ ರೈತ. ಇಂದು ಸರಿಸುಮಾರು ಮಧ್ಯಾಹ್ನ 1 ಗಂಟೆಯಲ್ಲಿ ನಡೆದಿರುವ ಘಟನೆ ಇದಾಗಿದ್ದು, ಘಟನೆ ನಡೆದ ಸ್ಥಳದಲ್ಲಿ ಹೆಡಿಯಾಲ ಅರಣ್ಯ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಮತ್ತು ಸರಗೂರು ಪೊಲೀಸರು ಬೀಡು ಬಿಟ್ಟಿದ್ದಾರೆ. ಮುಳ್ಳೂರು ಮತ್ತು ಸುತ್ತಮುತ್ತಲ ಗ್ರಾಮದ ರೈತರು, ಸಾರ್ವಜನಿಕರು ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮುಳ್ಳೂರು ಗ್ರಾಮದ ಸಮೀಪ ಯಾವುದೇ ಕಾಡು ಪ್ರದೇಶ ಇಲ್ಲದಿದ್ದರೂ ವ್ಯಾಘ್ರನ ದಾಳಿ ಆತಂಕ ಸೃಷ್ಟಿಸಿದೆ. ಬಡಗಲಪುರ ಗ್ರಾಮದಲ್ಲಿ ಓರ್ವ ರೈತನನ್ನ ಬಲಿ ಪಡೆದ ಬೆನ್ನ ಹಿಂದೆಯೇ ದಸರಾ ಆನೆಗಳ ನೆರವಿನಿಂದ ಕೂಬಿಂಗ್ ಕಾರ್ಯಾಚರಣೆ ನಡೆಸಿ ಹುಲಿಯನ್ನ ಸೆರೆ ಹಿಡಿಯಲಾಗಿತ್ತು. ಹುಲಿ ಸೆರೆಯಾದ ಹಿನ್ನೆಲೆ ಸುತ್ತಮುತ್ತಲಿನ ಗ್ರಾಮಸ್ಥರು ನಿಟ್ಟುಸಿರು ಬಿಟ್ಟಿದ್ರು. ಇದೀಗ ಮತ್ತೊಂದು ಬಲಿ ಪಡೆದಿರುವುದು ಸ್ಥಳೀಯರ ನಿದ್ದೆ ಕೆಡಿಸಿದೆ. ನರಹಂತಕ ವ್ಯಾಘ್ರನನ್ನ ಗುರುತಿಸಿ ಸೆರೆ ಹಿಡಿಯುವಲ್ಲಿ ಅರಣ್ಯ ಇಲಾಖೆ ವಿಫಲವಾಗಿದೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಕೇವಲ ಒಂದೇ ತಿಂಗಳಲ್ಲಿ ಹುಲಿ ದಾಳಿಗೆ ಇಬ್ಬರು ರೈತರು ಬಲಿಯಾಗಿರುವ ಘಟನೆಯನ್ನ ಹಗುರವಾಗಿ ಪರಿಗಣಿಸದಂತೆ ಗ್ರಾಮಸ್ಥರು ಎಚ್ಚರಿಕೆ ನೀಡಿದ್ದಾರೆ. Bureau reporter Jayashankar, Prajapower TV, Nanjangud.
3 ಗಂಟೆಯಿಂದ ಇಷ್ಟೊತ್ತು ಗಂಟೆ
ಇಲ್ಲಿರೋ ರೈತರು ಏನಾದ್ರು ಸುಳ್ಳು ಹೇಳಿದ್ದೆ ಆದ್ರೆ ಬನ್ನಿ, ಈಗ ಹೋಗ್ಬೇಕಾದ್ರೆ ಇದೇ ರಸ್ತೆಯಲ್ಲಿ ಹುಲಿ ಹೆಜ್ಜೆ ತೋರಿಸ್ತೀವಿ. ಹುಲಿ ಹೆಜ್ಜೆ ತೋರಿಸ್ತೀವಿ.
ಬರಬೇಕಾ ಜಾಗದಲ್ಲಿ ಅದಲ್ಲ.
ಇಲ್ಲಿ.
ಒಂದು ಮುಸ್ಲಿಮ್ಸ್ ಹುಡುಗ ಅದ ಬೆಂಗ್ಗೆ ನಮ್ಮ ಚೆನ್ನಮಣ್ಣಳ್ಳಿಲಿ. ಆ ಹುಡುಗನ ಮುಖಾಂತರ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರು ಬಂದಿದ್ರು. ಇನ್ನೊಂದು ಎತ್ತಲ್ಲ, ಗೊತ್ತಾಯ್ತಾ ಸರ್? ನಾವು ಇಲ್ಲಿ ದುಡ್ಡು ಕೊಟ್ಬಿಟ್ಟು ತಗೊಂಡು ಹೆಂಗೆ ಹೊಡ್ಕೊಂಡು ನಾವು ಕಾಲ ಕಳಿತೇವೆ. ಈ ಭಾಗದವ್ರು ಮಾತ್ರ ಭಾರಿ ಹಿಂಸೆ ಸರ್. ನೀವ್ ಏನಾದ್ರು ಮಾಡ್ಕೊಳ್ಳಿ. ನಾವು ನೀವು
ಇದೇ ಹುಲಿನ ನಾವು ಸಾಯಿಸಿದ್ರೆ ಬಿಡ್ತೀರಾ?
ಹಾ.
ನಾವು ಸಾಯಿಸಿದ್ರೆ ಬಿಡ್ತೀರಾ?
ಇಷ್ಟೊತ್ತಿಗೆ ಎತ್ತಾಕೋಗಾರ ಜೈಲ್ಗೆ.